ಓಕೆ, ಕೋಲಾರದ ಮತ್ತೊಂದು ಬೀದಿಯಲ್ಲಿದ್ದೀವಿ. ಅಂಗಡಿ ಸಾಕಷ್ಟು ಜನ ಇದ್ದಾರೆ ಈ ಅಂಗಡಿನಲ್ಲಿ. ಇಲ್ಲಿ ಜನಾಭಿಪ್ರಾಯ ಏನು ಅಂತಕ್ಕಂಥದ್ದನ್ನ ಕೇಳ್ತಾ ಹೋಗೋಣ. ಸರ್, ನಿಮ್ಮ ನೀವು ಹೇಳಿ, ಯಾಕೆ ಅಂತ?
ನಾವು ಬಿ ಜೆ ಪಿ ಸರ್. ನಾವು ಜೆ ಡಿ ಎಸ್ ಕೊಟ್ಟು ಮಾಡ್ತೀವಿ.
ಅದೇ ಯಾಕೆ ಕಾರಣ ಹೇಳಿ.
ನಾವು ಈ ಸಿದ್ದರಾಮಯ್ಯನ ಕೊಟ್ಟಿರೋ ಗ್ಯಾರಂಟಿಗಳಿಗೆ ನಮ್ಗೆ ಇಷ್ಟ ಇಲ್ಲ, ನಾವು ತಗೊಂಡೂ ಇಲ್ಲ.
ಓಕೆ ಓಕೆ,
ಅದರಿಂದ ನಾವು ಜೆ ಡಿ ಎಸ್ಗೆ ವೋಟ್ ಮಾಡೋದು.
ಅಂದ್ರೆ ಮೋದಿ ಅಂತ ಫ್ಯಾಕ್ಟರ್ ಬರುತ್ತಾ ಅಥವಾ ಇಲ್ಲಿ ಲೋಕಲ್ ಕ್ಯಾಂಡಿಡೇಟಾ, ಪಾರ್ಟಿನ?
ನಾವು ಮೊದಲಿಂದಾನು ಅಷ್ಟೇ J D S J D S
Okay, ಮೈತ್ರಿ ಒಪ್ತೀರಾ? B J P J D S ಅವ್ರು ಮಾಡ್ಕೊಂಡ್ರದು ಅವ್ರಿಗೆ ಓಟ್ ಹಾಕ್ತೀರಿ?
ಒಪ್ತೀವಿ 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 ಒಪ್ ಹೋಗ್ತೀವಿ.
ಓಕೆ, ನೀವು ಹೇಳಿ ಸರ್, ಯಾಕೆ?
ನಮ್ಮದು ಬಿ ಜೆ ಪಿ ಸರ್. ಸರ್ ಅದು ಏನು ಹೇಳೋ, ಸಿದ್ದರಾಮಯ್ಯ ಏನು ಮಾಡಿದಾನಂತ ಇದು ಮಾಡ್ತಾರೆ ಸರ್, ಓಟ್ ಹಾಕ್ತಾರೆ ಸರ್.
ಈಗ ಒಂದು ಪ್ರಶ್ನೆ ಕೇಳ್ತೀನಿ. ಕಳೆದ ಸರ್ತಿ ಇಲ್ಲಿ ಎಂ ಪಿ ಆಗಿದ್ದವರು ಮುನಿಸ್ವಾಮಿ ಅವರು, ಈ ಐದು ವರ್ಷದಲ್ಲಿ ಏನು ಮಾಡಿದಾರೆ ಅವರು?
ಹೇಳಿ ಸರ್. ಹೌದು ಸರ್, ಐದು ವರ್ಷ ಏನು ಮಾಡಿದ್ದಾರೆ ಅಂದರೆ ಅವರು ಇಂಪ್ರೂವ್ ಮಾಡಿದಾರಲ್ಲ ಸರ್, ಅಭಿವೃದ್ಧಿ ಅಭಿಮಾ ಅಭಿವೃದ್ಧಿ ಮಾಡಿದ್ದಾರೆ, ಆಗಿದೆ, ಕೋಲಾರಕ್ಕೆ ಅಭಿವೃದ್ಧಿ ಆಗಿದೆ.
ಹಾಂ, ಆಗಿದೆಯಾ ಅಭಿವೃದ್ಧಿ ಆಗಿದೆಯಾ? ಹ್ಞೂ ಹಾಂ, ಹಾಗಾಗಿ ಈಗ
ಮುನಿಸ್ವಾಮಿ ಅವರು ಮಲ್ಲೇಶ್ ಬಾಬು ಅವ್ರಿಗೆ ಹಾಕ್ಬೇಕು ಓಟು ಹಾಕಿದರೆ.
ಹ್ಞೂ ಹಾಂ
ಸಿದ್ದರಾಮಯ್ಯ ಏನು ಸರಿ ಇಲ್ಲ ಸರ್.
ನೀವು ಮಾತಾಡಿ.
ನಾವು ಕಾಂಗ್ರೆಸ್ ಹಾಕ್ತೀವಿ.
ಹಾಂ, ಯಾಕೆ ಕಾಂಗ್ರೆಸ್ ಬರಬೇಕು ಅನ್ಸುತ್ತೆ ನಿಮಗೆ?
ಏನು ಹಳೆನಿಂದ ಹಾಕ್ತಾ ಇದ್ದೀನಿ, ಈಗ ಹಾಕ್ತೀವಿ
ಅದೊಂದೇ ಕಾರಣನ? ಮೊದಲಿಂದ ಕಾಂಗ್ರೆಸ್, ಈಗೂ ಕಾಂಗ್ರೆಸ್ ಅಂತ.
ಕಾಂಗ್ರೆಸ್ ಅಷ್ಟೇ.
ಹಾಂ, ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಓಟು ಅಂತ.
ಬೋಟು.
ಸಿದ್ದರಾಮಯ್ಯನವ್ರು ಕೊಟ್ಟಿರೋ ಎಲ್ಲ ಗ್ಯಾರಂಟಿಗಳು ನಿಮ್ಮ ಮನೆ ತಲುಪಿದೆಯಾ?
ಹಾಂ.
ಕೋಲಾರದ ಜನನಿಬಿಡ ಪ್ರದೇಶ ಕೋಲಾರ ನಗರ ಬಸ್ ನಿಲ್ದಾಣದಲ್ಲಿ ನಾವೀಗ ಇದ್ದೀವಿ. ಇಲ್ಲೂ ಸಾಕಷ್ಟು ಜನ ಪ್ರಯಾಣಿಕರು ಬೇರೆ ಬೇರೆ ಕಡೆ ಹೋಗೋದಕ್ಕೆ ರೆಡಿಯಾಗಿರ್ತಾರೆ. ಈ ಜನರ ಅಭಿಪ್ರಾಯ ಏನು, ಅವ್ರೇನು ಹೇಳ್ತಾರೆ, ಯಾವ ಪಕ್ಷಕ್ಕೆ ಅವರ ಮತ, ಬನ್ನಿ ಕೇಳ್ತಾ ಹೋಗೋಣ. ಹೇಗಿದೆ ಈ ಸರ್ತಿ ಕೋಲಾರದಲ್ಲಿ ಎಲೆಕ್ಷನ್ನು, ಯಾರು ಗೆಲ್ಬೋದು, ಯಾಕೆ?
ಮಲ್ಲೇಶ್ ಬಾಬು ಸರ್. ಅವರು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ.
ಹ್ಞೂ
ಬಿ ಜೆ ಪಿ ಪಕ್ಷದ ನರೇಂದ್ರ ಮೋದಿಯ ಕಾರ್ಯರೂಪಗಳನ್ನು ನೋಡಿ ಅವ್ರಿಗೆ ಮತ ಮತವನ್ನು ಹಾಕ್ತೇವೆ.
ಹಾಂ, ಅಂದರೆ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತೀರಾ?
ಹಾಂ, ಮೋದಿ ಮುಖ ನೋಡಿ.
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅವರು ಮೈತ್ರಿ ಮಾಡ್ಕೊಂಡು ಒಬ್ಬರನ್ನ ಈ ಸರ್ತಿ ಕಣಕ್ಕಿಳಿಸಿದ್ದಾರೆ.
ಹಾಂ,
ಓಕೆನಾ, ಅದು ಒಪ್ತೀರಾ ಅದನ್ನು?
ಓಕೆ ಸರ್, ಹೋಗ್ತೀವಿ
ಹಾಂ, ಇವಾಗ ಕಳೆದ ಏಳು ಸರ್ತಿ ಮುನಿಯಪ್ಪನವ್ರು ಗೆದ್ದಿದ್ರು ಇಲ್ಲಿ, ಒಂದು ಸರ್ತಿ ಮುನಿಸ್ವಾಮಿ ಬಿ ಜೆ ಪಿಯಿಂದ ಗೆದ್ದಿದ್ರು. ಯಾರು ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ?
ಸರ್. ಮುನಿಸ ಮುನಿ ಮುನಿಸ್ವಾಮಿ ಅವರೇ ಚ ಕೆಲಸ ಚೆನ್ನಾಗಿ ಮಾಡಿದ್ದಾರೆ.
ಈ ಕಳೆದ ಐದು ವರ್ಷದಲ್ಲಿ ಚೆನ್ನಾಗಿ ಮಾಡಿದ್ದಾರೆ.
ಹೌದು, ಎಲ್ಲ ಜನಗಳಿಗೆಲ್ಲ ಚೆನ್ನಾಗಿ ಸಿಗ್ತಾಯಿದ್ರು.
ಹಾಂ,
ಮುನಿಯಪ್ಪನವ್ರು ಏನು ಜನಗಳಿಗೇನು ಸಿಗ್ತಾ ಇರಲಿಲ್ಲ.
ಓಕೆ,
ಮುನಿಸ್ವಾಮಿ ಅವ್ರು ಚೆನ್ನಾಗಿ ಓಡಾಡಿ ಪ್ರತಿಯೊಬ್ಬ ಜನಸಾಮಾನ್ಯರನ್ನು ಮಾತಾಡ್ತಾಯಿದ್ರು.
ಹಾಂ ಹಾಂ ಹಾಂ, ಓಕೆ,
ಮಲ್ಲೇಶ್ ಬಾಬು ಅವರು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ನಮಗೆ.
ಹ್ಞೂ ಹ್ಞೂ ನೀವ್ಯಾರಿಗೆ ಓಟ್ ಹಾಕ್ತೀರಾ ಈ ಸರ್ತಿ?
ನಾವು ಮಲ್ಲೇಶ್ ಬಾಬುಗೆ ಓಟ್ ಹಾಕ್ತೀವಿ.
ನಾವು ಕಾಂಗ್ರೆಸ್.
ಕಾಂಗ್ರೆಸ್.
ಕಾಂಗ್ರೆಸ್ ಕಾಂಗ್ರೆಸ್ ಸ್ವಲ್ಪ ಜನಪರ ಕಾರ್ಯಕ್ರಮಗಳು ಮಾಡ್ತಾವೆ ಸರ್.
ಯಾಕೆ ಹೇಳಿ? ಹ್ಞೂ
ಇವ್ರು ಏನಿಲ್ಲ, ಸುಮ್ಮನೆ ಮೋದಿ ಹೆಸ್ರು ಹೇಳ್ಕೊಂಡು ಸುಮ್ಮನೆ ಗುಲ್ಲೆ ಬಿಸ್ತಾ ಇದ್ದಾರೆ ಹೊರತು ಏನು ಕೆಲಸ ಮಾಡಿಲ್ಲ ಇವರು.
ಹ್ಞೂ ಹ್ಞೂ ಓಕೆ,
ಮೋದಿ ಸೆಂಟ್ರಲಲ್ಲಿ ಮಾಡಿದ್ದಾರೆ, ಆದರೆ ಇವರು ಏನು ಮಾಡಿಲ್ಲ ಸರ್.
ಹಾಂ ಹ್ಞೂ ಈ ಓಟ್ ಹಾಕ್ಬೇಕಾದ್ರೆ ಇಲ್ಲಿ ಅವ್ರನ್ನ ನೋಡ್ತೀರಾ, ಮೋದಿ ಮುಖ ನೋಡ್ತೀರಾ ಅಂತ ನಾ ಕೇಳ್ತಾ ಇರೋದು. ಸಿದ್ದರಾಮಯ್ಯನ?
ಇಲ್ಲಿ ಇಲ್ಲಿ ಅವ್ರ ಮುಖ ನೋಡ್ಬೇಕು ಸರ್. ಇಲ್ಲಿ ಅದೇ ಈ ಈ ಇದರಿಂದ ಈ ಸಲ ಚೇಂಜ್ ಆಗುತ್ತೆ.
ಇಲ್ಲಿ ಇಬ್ರು ಹೊಸಬ್ರು ಕೊಟ್ಟಿದಾರಲ್ಲ ಟಿಕೆಟ್, ಇನ್ನು ನೋಡೇ ಇಲ್ವಲ್ಲ. ಹಾ, ಹ್ಮ್ ಗೌತಮ್ ಕುಮಾರ್ ಹೊಸಬ್ರು, ಮಲ್ಲೇಶ್ ಬಾಬುನು ಹೊಸಬ್ರು.
ಯಾಕಂದರೆ ಹೊಸಬ್ರು ಅಲ್ಲ, ಅದಕ್ಕೋಸ್ಕರ ಈ ಸಲ ಚೇಂಜ್ ಮಾಡ್ತೀನಿ. ಹೊಸಬ್ರು ಸರ್. ಮಲ್ಲೇಶ್ ಬಾಬು ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಹೌದಾ? ಸೊ ಓಟ್ ಹಾಕ್ಬೇಕಾದ್ರೆ ಹಂಗಾರೆ ಮಲ್ಲೇಶ್ ಬಾಬು ಸ್ಥಳೀಯರು ಅನ್ನೋ ಕಾರಣಕ್ಕೋಸ್ಕರ ಓಟ್ ಹಾಕ್ತೀರಾ.
ಮಲ್ಲೇಶ್ ಬಾಬು ಹಾಕ್ತೀವಿ ಸರ್.
ಏನು ಈ ಸರ್ತಿ ಎಲೆಕ್ಷನ್?
ಎಲೆಕ್ಷನಾ ಮೋದಿ.
ಹಾ, ಮೋದಿ.
ಹಾಂ ಹಾಂ, ಹೌದು ಹೌದು, ಇವ್ರು ನೋಡಿ ಓಟ್ ಮೋದಿ ನೋಡಿ ಓಟ್ ಹಾಕೋದು.
ಹಾ, ಅಂದ್ರೆ ಮೋದಿ ನೋಡೇ ಓಟ್ ಹಾಕದಾ? ಸಿದ್ದರಾಮಯ್ಯ?
ಸಿದ್ದರಾಮಯ್ಯ ಏನು ಕತ್ತಾರೆ ಸುಮ್ಮನೆ.
ಹಾ, ಐದು ಐದೈದು ಗ್ಯಾರಂಟಿ ಕೊಟ್ಟಿದ್ದೀನಿ,
ಹಾಂ, ಬಂಡವಾಳ ಅಷ್ಟೇ, ಇನ್ನೇನಾಯ್ತು. ಹಾಂ, ಏನು ಗ್ಯಾರಂಟಿ ಕೊಟ್ಟಾರಂತೆ?
ಐದು ಎರಡು ಸಾವಿರ ರೂಪಾಯಿ ಮನೆಯವ್ರಿಗೆ ಬರಲ್ವಾ?
ಯಾರಿಗೆ ಬರ್ತದ? ಯಾರಿಗೆ ಮನೆ ಮನೆಯವ್ರಿಗೂ ಬರೋಲ್ಲ, ಆಚೆ ಅವ್ರಿಗೂ ಬರೋಲ್ಲ, ಎಲ್ರಿಗೂ ಬರೋಲ್ಲ.
ಬಸ್ಸಲ್ಲಿ ಫ್ರೀಯಾಗಿ ಓಡಾಡಲ್ವಾ?
ಅವ್ರು ಎರಡು ಸಾವಿರ ಅಲ್ಲ ಐವತ್ತು ಸಾವಿರ ಕೊಡಲಿ, ನಾವು ಹಾಕೋದಿಲ್ಲ ಅವ್ರಿಗೆ, ನಾವು ಮೋದಿಗೆ ಹಾಕೋದು.
ಒಂದು ನಿಮಿಷ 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 ಮಾತಾಡ್ಬಿಡ್ಲಿ, ಹೇಳಿ.
ಅಲ್ಲ, ಎರಡು ಸಾವಿರ ಇಲ್ಲ, ಮೂರು ಸಾವಿರ ಇಲ್ಲ, ಮೂರು ಪೈಸೆ ಇಲ್ಲ.
ಹಾಂ, ಓಕೆ.
ಯಾರಿಗೆ ಬರ್ತಾರೆ? ಒಬ್ಬರಿಗೆ ಹತ್ತು ಜನಕ್ಕೆ ಬಂದು ಹತ್ತು ಜನ ಒಬ್ಬರು ಬರ್ತಾರ, ಯಾರೋ ಒಬ್ರು ತಗೊಳ್ತಾರ.
ಹಾಂ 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 ಎಲ್ರಿಗೂ ಬರ್ತಾ ಇಲ್ಲ.
ಹತ್ತು ಎಲ್ರಿಗೂ ಇಲ್ಲಿ ಬರ್ತದ, ಎಲ್ರಿಗೂ ಬರೋಲ್ಲ.
ಹಾಂ ಹಾಂ ಹಾಂ
ಒಬ್ಬರು ಬರ್ತಾರೆ. ಹೇಳಿವ್ರೆ ಐದು ಗ್ಯಾರಂಟಿ ನಾ ಕೊಟ್ಟಿದ್ದೆ. ಏನು ಕೊಟ್ಟೆ ಐದು ಗ್ಯಾರಂಟಿ?
ಹ್ಞೂ ಹ್ಞೂ
ಏನೋ ಕೊಟ್ಟೆ ಹೇಳಿ? ಏನು ಗ್ಯಾರಂಟಿ ಕೊಡಲ್ಲ, ಯಾವುದು ಕೊಡಲ್ಲ. <laughs> ಮೋದಿ, ಹಾಂ, ಮೋದಿ ಗ್ಯಾರಂಟಿ.
ಹಾಗಾಗಿ ಮೋದಿ. ಈಗ ನೀವು ಹೇಳಿ
ಸ್ವಾಮಿ, ನಾವು ಮೋದಿನೇ.
ಅದು ಯಾಕೆ ಅಂತ.
ಯಾಕ ಅವರು ಒಳ್ಳೆ ಮನುಷ್ಯರು, ಹೊರಗಡೆ ಬೇರೆ ದೇಶಗಳಿಗೆಲ್ಲ ಸಪೋರ್ಟ್ ಮಾಡ್ತಾವ್ರೆ, ಅದರಿಂದ ನಮಗೂ ಮಾಡ್ತಾರೇನೋ ಇರಲಿ ಅಂತ ನಾವು ಮೋದಿನಕ್ಕೆ ಮೋದಿಗೆ ಹಾಕ್ಬೇಕು.
ಹ್ಞೂ ಹ್ಞೂ ಹಾಂ ಹಾಂ J D S B J P ಸೇರಿ ಒಬ್ಬರು ನಿಲ್ಸೋರು ಈ ಸತಿ.
ಜೆ ಡಿ ಎಸ್ ನಮ್ಗೆ ಬೇಕಾಗಿಲ್ಲ, ಬಿ ಜೆ ಪಿನೇ ನಮಗೆ ಬೇಕಾಗಿರೋದು.
ಬಿಜೆಪಿ ಮುಖ ನೋಡ್ಕೊಂಡು ಓಟ್ ಹಾಕ್ತೀರಾ, ಮೋದಿ ಮುಖನ?
ಹಾಂ, ಹೋಗ್ತಾ ಇದ್ದೀವಿ ನಾವು.
ಈ ಸಿದ್ದರಾಮಯ್ಯನವರು ಕಾಂಗ್ರೆಸ್ನವ್ರು ಕೊಟ್ಟರು.
ಸಿದ್ದರಾಮಯ್ಯನವರು ನಾವು ಹಿಂದೆ ನೋಡಿದ್ದೀವಿ, ಈಗೂ ನೋಡಿದ್ದೀವಿ, ಹಿಂದೆ ಹಾಕಿದ್ದೀವಿ, ಈಗ ಇವ್ರನ್ನೂ ನೋಡ್ಬೇಕಲ್ಲ.
ಹಾ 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 ಈ
ಹಾಂ, ಉದ್ದೇಶ.
ಏನು ಸರ್?
ಸರ್ತಿ ಏನಾಗುತ್ತೆ ಓಟು ಎಲೆಕ್ಷನ್?
ಕಾಂಗ್ರೆಸ್ಗೆ ಹಾಕ್ಬೇಕು ಓಟು.
ಯಾಕೆ ಅಂತ?
ನಾವು ಅವತ್ತಿಂದ ಅದೇ ಕಾಂಗ್ರೆಸ್ಸು, ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು.
ಹ್ಮ್ ಅದೊಂದೇ ಕಾರಣನಾ?
ಹ್ಞೂ,
ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅಂತನಾ, ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತನಾ?
ಎಲ್ಲ ಕೆಲಸ ಅವ್ರವ್ದು ಇದು ಮಾಡಿದ್ದಾರೆ, ಅವ್ರು ಮಾಡ್ತಾರೆ.
ಹ್ಮ್ ಓಕೆ, ಬಿಜೆಪಿ ಬಗ್ಗೆ ಏನು ಅಭಿಪ್ರಾಯ ನಿಮ್ದು?
ಕಾಂಗ್ರೆಸ್ ಓಟ್ ಹಾಕ್ಬೇಕು. ಏನೋ ಅದು ನಮ್ಗೆ ಗೊತ್ತಾಗಲ್ಲ ಸರ್, ಅವಶ್ಯಕತೆ ಇಲ್ಲ ಸರ್.
ಮೋದಿ ಅವಶ್ಯಕತೆ ಇಲ್ಲ ಅಂದ್ರೆ ದೇಶಕ್ಕೆ ಮೋದಿ ಪ್ರಧಾನಿ ಆಗೋದು ಅವಶ್ಯಕತೆ ಇಲ್ವಾ?
ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ ಬರಬೇಕು, ಆಗ್ಬೇಕು.
ಹ್ಮ್ ರಾಹುಲ್ ಗಾಂಧಿ ಆಗ್ಬೇಕಾ? ಹ್ಮ್ ಹಾಗಾಗಿ ನಿಮ್ಮ ಓಟು ಈ ಸರ್ತಿ ಕಾಂಗ್ರೆಸ್ಗೆ.
ಹ್ಞೂ, ಕಾಂಗ್ರೆಸ್ ಅವತ್ತಿಂದ ಕಾಂಗ್ರೆಸ್, ಇವತ್ತು ಕಾಂಗ್ರೆಸ್.
ಹ್ಮ್ ಸೊ ಕಾಂಗ್ರೆಸ್ ಅವ್ರು ಓಟು ಕೊಟ್ಟರೆ ಕೆಲಸ ಮಾಡ್ತಾರೆ ಅಂತ ನಂಬಿಕೆ ಇದೆ, ನಂಬಿಕೆ ಇದೆ.
ಹ್ಞೂ, ನಾವು ನಂಬಿಕೆ ಇದೆ, ನಂಬಿಕೆ ಇದೆ.
ನೀವು ಯಾರ ಮುಖ ನೋಡಿ ಕಾಂಗ್ರೆಸ್ ಓಟ್ ಹಾಕ್ತೀರಾ?
You you Rahul Gandhi ಮಖ ನೋಡಿ ಓಟ್ ಹಾಕ್.
ರಾಹುಲ್ ಗಾಂಧಿ ಮುಖ ನೋಡಿ ಹಾಕ್ತೀರಾ, ಸಿದ್ದರಾಮಯ್ಯ ಅಲ್ಲ.
ಹ್ಞೂ, ಏನಿಲ್ಲ ಏನಿಲ್ಲ.
ಹೆಂಗೆ ಓಟು ಈ ಸರ್ತಿ ನಿಮ್ದು?
ನಾವು ಬಿ ಜೆ ಪಿಗೆ ಸರ್.
ಯಾಕೆ?
ಯಾಕೆ ಅಂದರೆ ಮೋದಿ ದೇಶ, ಆ ಮೋದಿ ಬರ್ದಿದ್ರೆ ನಮ್ಮ ದೇಶ ಇಷ್ಟೊತ್ತು ಹಾಳಾಗಿ ಹೋಗೋದು.
ಹ್ಮ್
ಮೋದಿ ಬಂದು ನಮ್ಮ ದೇಶನ ಉಳಿಸ್ತಾವ್ರೆ, ಅದಕ್ಕೋಸ್ಕರ ಅವ್ರನ್ನ ನೋಡ್ಬೇಕು ಈ ಸಾರಿ.
ಹ್ಮ್ ಓಕೆ, ಮೋದಿ ಮುಖ ನೋಡಿಕೊಂಡು ಕ್ಯಾಂಡಿಡೇಟ್ ಯಾರಾದರೂ ಪರವಾಗಿಲ್ಲ ಓಟ್ ಹಾಕ್ತೀರಾ?
ಯಾರಾದರೂ ಪರವಾಗಿಲ್ಲ. ಹ್ಞೂ ಹ್ಞೂ ಹೌದು.
ಹ್ಮ್ ಜೆ ಡಿ ಎಸ್ನವರು ಮತ್ತೆ ಬಿಜೆಪಿಯವರು ಈ ಸರ್ತಿ ಮೈತ್ರಿ ಮಾಡ್ಕೊಂಡವ್ರೆ, ಓಕೆನಾ?
ಓಕೆ ಓಕೆ ಓಕೆ, ಏನು ತೊಂದರೆ ಇಲ್ಲ.
ಏನ್ ತೊಂದರೆ ಇಲ್ಲ.
ಓಕೆ.
ಸಿದ್ದರಾಮಯ್ಯನವ್ರ ಬಗ್ಗೆ ಏನ್ ಹೇಳ್ತೀರಾ?
ಸಿದ್ದರಾಮಯ್ಯನವ್ರು ಬಂದು ನಮ್ಮ ಮನೆಯಲ್ಲಿ ನಮ್ಮ ಹೆಂಗಸ್ರೇ ನಮ್ಮ ಕೈ ಕೈ ಬಿಟ್ಬಿಟ್ಟವ್ರೆ.
ಯಾಕೆ ಯಾಕಂಗಾಯ್ತು?
ಕಾಸು ಕೊಡ್ತಾರಲ್ಲ, ಬಸ್ಸೇ ಬಸ್ ಫ್ರೀ ಅಲ್ಲ, ಏಕೆ ಹೋಗ್ತಾ ಇರ್ತಾರೆ.
ಹಾ ಹಾ
ಹಂಗಾಗದೆ ಸಂಸಾರಗಳು.
ಕೈಲಿ ಎರಡು ಸಾವಿರ, ಬಸ್ಸು ಫ್ರೀ ಹೊಟ್ಟೋಯ್ತಾರೆ.
ಹಾಂ, ಹೊರ್ಟೋಗ್ತಾರೆ.
ಹ್ಮ್ ಅಂದ್ರೆ
ಹಾಂ, ಎಲ್ಲಿಗೋ ಎಲ್ಲಿಗೋಗೊಂದು ಮನೆಯಲ್ಲಿರು, ನಾನು ಹೋಗ್ತೀನಿ ಕೋಲಾರ ಸಾಮಾನು ತೊಗೊಂಬರ್ತೀನಿ, ನಂಗೆ ಚಾರ್ಜ್ ಇಲ್ಲ.
ಹಾ ಹಾ
ಹಿಂಗಾಗಿ ಕೂತು ಕೂತಿದ್ದೇನೆ. ಈ ಕಾಂಗ್ರೆಸ್ ಬಂದು ಮಳೆ ಇಲ್ದಿರ ಹಾಳಾಗಿ ಹೋಯ್ತು ನಮ್ಮ ರೈತರೆಲ್ಲ. ಹ್ಞೂ ಹ್ಞೂ
ಹಾ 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 ಹಾಗಾಗಿ ಈ ಸರ್ತಿ ಮೋದಿ.
ಮೋದಿ.
ನೋಡಿ, ಚುನಾವಣೆ ವಿಚಾರದಲ್ಲಿ ಹಿರಿಯರಿಗೆ ಸ್ವಲ್ಪ ಅದ್ರ ಬಗ್ಗೆ ಅರಿವಿದೆ. ಮೋದಿ ಅವರಿಗೆ ಓಟ್ ಹಾಕಿದ್ರೆ ಏನಾಗುತ್ತೆ, ಕೆಲವರೆಲ್ಲ ರಾಹುಲ್ ಗಾಂಧಿ ಆಗಲಿ ಪ್ರಧಾನಿ, ಯಾಕೆ ಆಗ್ಬಾರ್ದು ಅನ್ನೋ ಪ್ರಶ್ನೆಯನ್ನ ಕೂಡ ಮಾಡ್ತಾರೆ. ಹಾಗಾಗಿ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿ. ನಾನು ಇಲ್ಲಿ ತನಕ ನೋಡಿರೋ ಪ್ರಕಾರ ಬ್ಯಾಲೆನ್ಸ್ಡ್ ಆಗಿ ಮಾತಾಡಿದ್ದಾರೆ. ಕೆಲವರು ಕಾಂಗ್ರೆಸ್ ಅಂತಾರೆ, ಕೆಲವರು ಬಿಜೆಪಿ ಅಂತಾರೆ.